ಹಲೋ ಗೈಸ್, ನಾನಿವತ್ತು ಸೋಮವಾರಪೇಟೆಯ ಹಾನಗಲ್ ಗ್ರಾಮದಲ್ಲಿದ್ದೇನೆ. ಇಲ್ಲಿ ಒಂದು ವಿಶಾಲವಾದ ಗ್ರಾಮೀಣ ಕೆರೆಯನ್ನು ನಾನು ನೋಡಿದೆ. ಗ್ರಾಮ ಪಂಚಾಯತಿಯಿಂದ ಅಭಿವೃದ್ಧಿಪಡಿಸಲಾದ ಕೆರೆ. ಸುಮಾರು ಒಂದು ಎಕರೆಯಷ್ಟು ವಿಶಾಲವಾಗಿರುವ ಈ ಕೆರೆ ಸರ್ಕಾರದ ಅನುದಾನದೊಂದಿಗೆ ಬಹಳ ಚೆನ್ನಾಗಿ ಅದನ್ನು ಅಭಿವೃದ್ಧಿಪಡಿಸಿದ್ದಾರೆ. ಸುತ್ತು ಬೇಲಿಯನ್ನು ಮಾಡಿದ್ದಾರೆ, ಹಾಗೆ ಹಸಿರು ಗಿಡಗಳನ್ನು ನೆಟ್ಟಿದ್ದಾರೆ. ಪ್ರಕೃತಿ ರಮಣೀಯ ಸ್ಥಳ ಇದು. ನಾನು ಇವತ್ತು ಈ ಸ್ಥಳಕ್ಕೆ ವಿಸಿಟ್ ಮಾಡಿದೆ. ಇಲ್ಲಿ ಪ್ರೇಕ್ಷಕರು ಬರ್ತಾ ಇರ್ತಾರೆ ನೋಡಿ. ಕೂತ್ಕೊಳ್ಳೋದಕ್ಕೆ, ವಿರಾಮಿಸುವುದಕ್ಕೆ ಒಂದು ಮರ ಚೇರನ್ನು ಕೂಡ ಇಟ್ಟಿದ್ದಾರೆ. ಸರ್ಕಾರದ ಅನುದಾನವನ್ನು ಈ ಥರ ಗ್ರಾಮದ ಅಭಿವೃದ್ಧಿಗೆ, ನೀರಿನ ಸಮೃದ್ಧ ಬಳಕೆಗಾಗಿ ಬಳಸಿಕೊಳ್ಳೋದು ಬಹಳ ಗೌರವವಾದ ವಿಚಾರ. ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರೂ ಸ್ವಾಗತಿಸ್ತಾ, thank you watching for my videos.